ಅರಸೀಕೆರೆ ತಾಲೂಕು ಇಷ್ಟೊಂದು ಅಭಿವೃದ್ಧಿ ಆಗಲು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಆಶೀರ್ವಾದ, ಮಾಜಿ ಸಚಿವ HD Revanna ತಿಳಿಸಿದರು. ಅರಸೀಕೆರೆ ನಗರದ ಪ್ರವಾಸಿ ಮಂದಿರಕ್ಕೆ ಆಗಮಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅರಸೀಕೆರೆ ತಾಲೂಕಾ ಕಳೆದ ಹತ್ತಾರು ವರ್ಷಗಳಿಂದ ಇಷ್ಟೊಂದು ಅಭಿವೃದ್ಧಿ ಆಗಲು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಆಶೀರ್ವಾದ ಹಾಗೂ HD Kumaraswamy ಮುಖ್ಯಮಂತ್ರಿ ಆಗಿದ್ದ ಅವರ ಅವಧಿಯಲ್ಲಿ ನೀಡಿರುವ ಹಲವು ಅನುದಾನಗಳ ಕೊಡುಗೆಗಳಿಂದ ಅಭಿವೃದ್ಧಿ ಆಗಲು ಸಾಧ್ಯವಾಗಿದೆ ಎಂದರು. ರಾಜ್ಯ ಸರ್ಕಾರ ಉಚಿತ ಭಾಗ್ಯಗಳ ಯೋಜನೆಗಳಲ್ಲಿ ಜನರಿಗೆ 2000 ರೂಪಾಯಿ ನೀಡಿ ಇನ್ನೊಂದು ಕಡೆ ರೈತರಿಂದ ಒಂದು TC ನೀಡಲು 2ರಿಂದ 3 ಲಕ್ಷ ಹಣವನ್ನ ಸುಲಿಗೆ ಮಾಡುತ್ತಿದ್ದಾರೆ ಎಂದರು. ಹಾಗೂ ಮೊನ್ನೆ ನಡೆಸಿದ ಹಾಸನ ಜಿಲ್ಲೆಯಲ್ಲಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಬಂದಂತಹ ಸಂದರ್ಭದಲ್ಲಿ ಎಷ್ಟೊಂದು ಹಣವನ್ನ ಖರ್ಚು ಮಾಡಲಾಗಿದೆ, ಯಾವ ಯಾವ ಅಧಿಕಾರಿಗಳ ಮೇಲೆ ಕಾರ್ಯಕ್ರಮಕ್ಕೆ ಜನರನ್ನ ಕರೆತಂದು ಸೇರಿಸಲು ಒತ್ತಡ ಹಾಕಲಾಗಿದೆ ಇಂದು ಜಿಲ್ಲೆಯ ಜನರಿಗೆ ಈಗಾಗಲೇ ಗೊತ್ತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಮುಖಂಡರು, ನಗರಸಭೆ ಸದಸ್ಯರುಗಳು, ಜೆಡಿಎಸ್ ಕಾರ್ಯಕರ್ತರು, ಇನ್ನು ಇತರರು ಉಪಸ್ಥಿತರಿದ್ದರು. Mohiddin Pasha, NKS TV4 news, Arsikere.
ಅದ್ಯಾರು ಮಾಡಿ ಸರ್ 4,500 ಕೋಟಿ ಅರಸೀಕೆರೆ ರೈಲ್ವೆ ಸ್ಟೇಷನ್ನು? ದೇವೇಗೌಡರು ಶಕ್ತಿ ಇರೋ ಹೊತ್ತಿಗೆ ನಾನಾಗಲಿ ಪ್ರಜ್ವಲ್ ಆಗಲಿ, ದೇವೇಗೌಡರದ್ದು ಒಂದು ಶಕ್ತಿ ನಮಗೆ. ದೇವೇಗೌಡರು ಶಕ್ತಿ ಇರೋ ಹೊತ್ತಿಗೆ ಅರಸೀಕೆರೆ ತಾಲೂಕು ಈ ಮಟ್ಟಕ್ಕೆ ಬಂತು. ದೇವೇಗೌಡರು ಶಕ್ತಿ ಇಲ್ದವ್ರು ಏನಕ್ಕೆ? ಕುಮಾರಣ್ಣ ಸರ್ಕಾರದಲ್ಲಿ ಎಷ್ಟು ಮಾಡಿಕೊಟ್ಟಿದ್ದೀನಿ ತಾಲೂಕಿಗೆ, ಎಷ್ಟು ಹೈಸ್ಕೂಲು, ಎಷ್ಟು ಕಾಲೇಜು. 60 ವರ್ಷದ ಕಾಂಗ್ರೆಸ್ ಮಾಡ್ತಾ 1600 high school, 750 PU college, 250 first aid college. Arsikere first aid college ಮಾಡಿದ್ದು ಯಾವುದು ನಮ್ಮ ಕಾಲದಲ್ಲಿ? ಅವ್ರೇನು MLA ಆಗಿರಲಿಲ್ಲ ಆಗ, ಬಸವರಾಜ್ ಇದ್ರಲ್ಲ. ನಾವು ಕುಮಾರಣ್ಣ ಮುಖ್ಯಮಂತ್ರಿ ಇದ್ರಾಗ ಬಾಣವರದ್ದು ಅವರೇ ಮಾಡಿದ್ದು, ಹಿರಿಸೀಮೆ ಅವರೇ ಮಾಡಿದ್ದು.
ಹೌದು ಹೌದು. ಒಂದು ಹೇಳಿದ್ರು.
ಇವು PU college ಎಷ್ಟು?
ಇಂಜಿನಿಯರ್ ಕಾಲೇಜ್
ನಾವು ಇಂಜಿನಿಯರ್ ಕಾಲೇಜು ಕುಮಾರಣ್ಣಂತವ ಕುಮಾರಣ್ಣ ಇವು ಅಧಿಕಾರಿಗಳು ಆಗಲ್ಲ ಅಂತ ಕೂತಿದ್ರು ಮಾಡೋಕ್ಕೆ.
Mini Vidhana Soudha, mini Vidhana Soudha.
Mini Vidhana Soudha ಯಾರಪ್ಪ? ಎಷ್ಟು ಅರಸೀಕೆರೆ ಕೆಲಸ ಕೊಟ್ಟಿದ್ದೀವಿ ಅಂದಾಗ
Contract.
ಯಾರು ಕಾಂಟ್ರಾಕ್ಟ್ ಬಗ್ಗೆ ಮಾತಾಡೋಕ್ಕಲ್ಲ ಬಿಡಿ, ನಮಗೇನು ಆ ಪಾಪ ಪುಣ್ಯ ಹೊತ್ಕೊಳ್ಳಿ.
ಇಲ್ಲ ಸರ್, ಅವ್ರು ಹೇಳ್ತಾ ಇರೋದು ಬಿಲ್ಡಿಂಗ್ ಕಾಂಟ್ರಾಕ್ಟು ಸುನೀಲ್ ಅಂತ.
ಅವ್ರು ಕಾಂಟ್ರಾಕ್ಟರ್ ಅವರೇ.
ಯಾರು?
ಇಂಜಿನಿಯರ್ ಅವರು ಕಟ್ಟಿದ್ದವರು ಕಟ್ಟಿದ್ದವರು.
ನಿಮ್ಮ ಮಾಜಿ ಸ್ನೇಹಿತ.